Vajraksha News, ಇದು ಸತ್ಯದ ಬೆಳಕು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ಶ್ರೀ ಈರಣ್ಣ ಪಟ್ಟಣಶೆಟ್ಟಿ ಇವರ ನೇತೃತ್ವದಲ್ಲಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಾಮೆಂಟ್ ಐಪಿಎಲ್ ಸೀಸನ್ 3 ಪ್ರಾರಂಭವಾಯಿತು. ಶ್ರೀ ಐಸಿ ಪಟ್ಟಣಶೆಟ್ಟಿಯವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, ಕ್ರೀಡೆಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ, ಪ್ರತಿಭೆಗಳು ಹೊರಬರಲು ಕಾರಣವಾಗುತ್ತವೆ ಎಂದು ಹೇಳಿದರು. ಪ್ರಥಮ ಬಹುಮಾನವನ್ನ ಶ್ರೀ ಭರತ್ ಅಗರ್ವಾಲ್ ಅವರು 1 ಲಕ್ಷ, ದ್ವಿತೀಯ ಬಹುಮಾನವನ್ನು ಶ್ರೀ ಉಮೇಶ್ ಕೌಲಿ ಅವರು 50,000ವನ್ನ ನೀಡಿದ್ದಾರೆ. ಟೆನ್ನಿಸ್ ಕ್ರಿಕೆಟ್ ಕ್ರೀಡೆಯು ಯಶಸ್ವಿಯಾಗಿ ಜರುಗಲು ಊರಿನ ಗಣ್ಯರು, ಮುಖಂಡರು ದೇಣಿಗೆ ನೀಡಿ ಪ್ರೋತ್ಸಾಹಿಸಿದರು. ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಅವರು ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಭರತ್ ಅಗರ್ವಾಲ್, ಉಮೇಶ್ ಕೌಲ್ಗಿ, ಬಸವರಾಜ್ ಹಾರಿವಾಳ್, ಬಲ್ಲಪ್ಪ ನಂದಗಾವಿ, ಬಸವರಾಜ್ ಕೋಟಿ, ಶ್ರೀ ಕಾಳಹಸ್ತೇಶ್ವರ ಮಠದ ಸ್ವಾಮಿಗಳು, ಲಾಲ್ ಸಾಬ್ ನಂದವಾಡಗಿ, ನಜೀರ್ ನಂದವಾಡಗಿ ಮತ್ತು ಯುವಕರು, ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು.
ಉದ್ಘಾಟನೆ ನೆರವೇರ್ತಾ ಇದೆ. ಎಲ್ಲ ಕ್ರೀಡಾಭಿಮಾನಿಗಳು ಹಾಗೂ ಆಟಗಾರರು ಇದಕ್ಕೆ ಸಹಕಾರ ನೀಡಬೇಕಾಗಿ ವಿನಂತಿ. ಎರಡು ಟೀಮಿನ ಅತಿಥಿ ಮಾನ್ಯರಿಂದ ಉದ್ಘಾಟನಾ ಪಂದ್ಯ ಉದ್ಘಾಟನೆ ನೆರವೇರ್ತಾ ಇದೆ. ನಾಣ್ಯ ಎರಚುವುದರ ಮೂಲಕ ಟಾಸ್ ನಡೀತಾ ಇದೆ. ಅತಿಥಿ ಮಹನೀಯರಿಂದ ನಾಣ್ಯ ಚಿಮ್ಮುವುದರ ಮೂಲಕ ನಡೀತಾ ಇದೆ. ಕೋಟಿ ಅವರು ನೀಡ್ತಾ ಇದ್ದಾರೆ. ಉತ್ತಮವಾದ ಹೊಡೆತ. ಜೋರಾದ ಚಪ್ಪಾಳೆ ತಟ್ಟಬೇಕು. ಅದೇ ತರನಾಗಿ ಡಿವೈಎಸ್ಪಿ ಸಾಹೇಬರು ಕೂಡ ಬೌಲಿಂಗ್ ಅನ್ನ ಮಾಡಿದ್ರು. ಬಸವನ ಬಾಗೇವಾಡಿ ಸೀನಿಯರ್ ವರ್ಸಸ್ ಪೊಲೀಸ್ ಇಲಾಖೆ ಮೊದಲನೇ ಉದ್ಘಾಟನಾ ಪಂದ್ಯ.
ಏ ಯಾವಾಗ ನೌಕರ ಬೇ.
अरे, पहला विकेट का पतन करते हुए यहाँ बड़ा विकेट पा लिया यहाँ पर बसवराज सर ने। एक बड़ा विकेट, डीवाईएसपी साहब का विकेट लेने में कामयाब रह गए सुरेश पटशेट्टी ने एक।
Vajraksha News, ಇದು ಸತ್ಯದ ಬೆಳಕು.